Welcome back. ಪ್ರಧಾನಿ Narendra Modi ರಾಜಸ್ಥಾನದಲ್ಲಿ ಇವತ್ತು ಮಾತಾಡ್ತಾ ಕಾಂಗ್ರೆಸ್ ಆಡಳಿತದಲ್ಲಿ ಹನುಮಾನ್ ಚಾಲೀಸ ಕೇಳುವುದೇ ಅಪರಾಧ ಅಂತ ಹೇಳಿದ್ದಾರೆ. ಬೆಂಗಳೂರಿನ ಉದಾಹರಣೆಯನ್ನು ನೀಡಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ರಾಜಸ್ಥಾನದಲ್ಲಿ ರಾಜಸ್ಥಾನದಲ್ಲಿ ಮಾತನಾಡಿದ ಮೋದಿ, ಇಂದು ದೇಶಾದ್ಯಂತ ಹನುಮ ಜಯಂತಿ ಆಚರಿಸಲಾಗ್ತಾ ಇದೆ. ಆದರೆ ಹನುಮ ಜಯಂತಿಯಂದು ನಿಮ್ಮೊಂದಿಗೆ ಮಾತನಾಡುವಾಗ ಕೆಲ ಹಿಂದಿನ ಘಟನೆಗಳು ನೆನಪಿಗೆ ಬರ್ತಾ ಇದೆ. ಕೆಲ ದಿನಗಳ ಹಿಂದೆ ಕಾಂಗ್ರೆಸ್ ಆಡಳಿತವಿರುವ ಕರ್ನಾಟಕದಲ್ಲಿ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ ಕೇಳುತ್ತಿದ್ದ ಎಂಬ ಕಾರಣಕ್ಕೆ ಅಂಗಡಿಯವನಿಗೆ ಕ್ರೂರವಾಗಿ ಥಳಿಸಿ.
आज हनुमान जयंती पर आपसे बात करते हुए मुझे कुछ दिन पहले की एक तस्वीर भी याद आ रही है। हो सकता है आप में से बहुतों तक ये खबर नहीं पहुंची होगी। मीडिया का काम था ये बात पहुंचाए, लेकिन नहीं पहुंचाई होगी। वो तस्वीर है कांग्रेस के शासन वाले कर्नाटका की। कुछ दिन पहले वहां एक छोटा दुकानदार, उसको सिर्फ इसलिए बुरी तरह से पीटा गया, लहू लुहान कर दिया गया, क्योंकि वो अपनी दुकान में बैठे बैठे हनुमान चालीसा सुन रहा था। ये कांग्रेस की कर्नाटका की सरकार का काम देखिए। अपनी छोटी सी दुकान में एक गरीब आदमी भक्ति भाव से प्रभु हनुमान जी का स्मरण करते हुए हनुमान चालीसा सुन रहा था, उसको लहू लहान कर दिया गया।
Narendra Modi ಈ ಹೇಳಿಕೆ ಮತ್ತು ಮೊನ್ನೆ ಅವರು ಮಾತಾಡಿದಂಥ ಹೇಳಿಕೆ, ಯಾಕಂದರೆ ಈ ಹಿಂದೂ ಮುಸ್ಲಿಂ ವಿಚಾರವನ್ನೇ ಯಾವತ್ತೂ ಅವ್ರು ಮಾತಾಡಿರಲಿಲ್ಲ. ಅಂದರೆ ಆರಂಭದಲ್ಲಿತ್ತು, ಪ್ರಧಾನಮಂತ್ರಿ ಆದ ನಂತರ ಅಂತ ಮಾತನ್ನು ಯಾವತ್ತೂ ಆಡೇ ಇರಲಿಲ್ಲ. ಹಾಗಿದ್ದರೆ Narendra Modi ರಿಟರ್ನ್ಸ್, ಹಳೆಯ ಮೋದಿ ವಾಪಸ್ಸಾದ್ರ ಇಂಥ ಅನುಮಾನಗಳು ಕಾಡ್ತಾ ಇದೆ. ಪ್ರಧಾನಿಯಾಗುವ ಮುನ್ನ ಕಟ್ಟರ್ ಹಿಂದೂ ಸಾಮ್ರಾಟ್ ಆಗಿದ್ದರು. ಹಿಂದೂ ರೀತಿ ಅಂದರೆ ಹಿಂದೂಗಳಿಗೆ ಬೇಕಾಗಿ ಹೋರಾಡುವಂಥ ಒಬ್ಬ ಒಬ್ಬ ಕಾರ್ಯಕರ್ತನ ರೀತಿ ಮಾತಾಡ್ತಾ ಇದ್ರು. ಆದರೆ ಪ್ರಧಾನಿಯಾದ ಬಳಿಕ ಅಂಥ ಹೇಳಿಕೆಗಳಿರಲಿಲ್ಲ ಅವತ್ತು. ಜಾತ್ಯತೀತರಾದ Narendra Modi ಅವರು ಒಂದು ರೀತಿಯಲ್ಲಿ ಒಂದು ಟೀಕೆ ಟಿಪ್ಪಣಿ, ಹಿಂದೂ ಧರ್ಮದ ಬಗ್ಗೆ ಪ್ರಶಂಸೆ, ಮತ್ತೊಂದು ಭಾರತ ಧರ್ಮ ಎಲ್ಲವೂ ಕೂಡ. ಆದರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರ ಜೊತೆಗೆ ಮುಸ್ಲಿಮರ ಬಗ್ಗೆ ಕೆಟ್ಟ ರೀತಿಯಲ್ಲಿ ಮಾತನಾಡೋದು ಯಾವತ್ತೂ ಮಾಡಿರಲಿಲ್ಲ. ಅಪ್ಪಿತಪ್ಪಿಯೂ ಮುಸ್ಲಿಮರ ಬಗ್ಗೆ ಮೋದಿ ಮಾತಾಡೇ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಹಳೆ ಮೋದಿ ವಾಪಸ್ಸಾದಂಗೆ ಕಾಣ್ತಾ ಇದ್ದಾರೆ. ಗುಜರಾತ್ ಸಿ ಎಂ ಆಗಿದ್ದಾಗ ಆಡ್ತಾ ಇದ್ದ ಮಾತುಗಳು ಈಗ ಮಾಡ್ತಾ ಇದ್ದಾರೆ. ಗುಜರಾತ್ ಸಿ ಎಂ ಆಗಿದ್ದಾಗ ನೇರ ನೇರವಾಗಿ ಮಾತಾಡ್ತಾ ಇದ್ರು. ಹೆಚ್ಚೆಚ್ಚು ಮಕ್ಕಳು ಇರೋರಿಗೆ ದೇಶದ ಸಂಪತ್ತು ಹಂಚ್ತಾರೆ ಅಂತೇಳಿ ಮುಸ್ಲಿಮರನ್ನು ಒಂದು ರೀತಿಯಲ್ಲಿ ಬೊಟ್ಟು ಮಾಡಿ ತೋರಿಸಿದರು. ಹೆಚ್ಚೆಚ್ಚು ಮಕ್ಕಳ ಪೋಷಕರು ಅಂದರೆ ಯಾರು ಅರ್ಥ ಗೊತ್ತಿದೆ ಎಲ್ಲರೂ ಕೂಡ. ಯಾಕಂದರೆ ಮುಸ್ಲಿಮರು ತುಂಬ ಮಕ್ಕಳನ್ನು ಹೆರ್ತಾರೆ ಅನ್ನುವಂಥದ್ದು ಒಂದು ಆರೋಪ ಅವರ ಮೇಲೆ ಇದೆ. ಕೈಪಡೆ ದೇಶದ ಸಂಪತ್ತು ಮುಸ್ಲಿಮರಿಗೆ ಹಂಚ್ತಾರೆ ಅಂತಂದರೆ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಯಾರಿಗೆ ಹಂಚ್ತಾರೆ? ಸಮಾನಾಂತರ ಅಂತಂದರೆ ಮುಸ್ಲಿಮರಿಗೆ ಹಂಚ್ತಾರೆ. ಇತ್ತೀಚೆಗೆ ಇಷ್ಟೊಂದು ಕಟ್ಟರ ಮೋದಿಯನ್ನು ಯಾರು ಕೂಡ ನೋಡಿರಲಿಲ್ಲ. ಯಾಕೆ ಮೋದಿ ಅವರು ಈ ಥರದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ಬೇರೆ ಬೇರೆ ರೀತಿಯ ವಿಚಾರಗಳು ಬರ್ತಾ ಇದೆ. ಚುನಾವಣೆ ದೃಷ್ಟಿಯಿಂದ ಪೋಲರೈಸಿಂಗ್ ಇಂಥೆಲ್ಲ ಬರ್ತಾ ಇದೆ. ಮತ್ತೊಂದು ಕಡೆ ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.